ಗುರು ಏನ್ ಮಾಡ್ತಾನಂದ್ರೆ, ಊರೆಲ್ಲ ನಿಮ್ಮನ್ನ ಹೊಗಳಿದ್ರೂ ಅವನ ಹತ್ರ ಹೋದ್ರೆ ನಿಮ್ಮಲ್ಲಿ ಎಷ್ಟು ತಪ್ಪುಗಳಿವೆ ಅಂತ ಹೇಳ್ತಾನೆ ಹೋಗ್ತಾನೆ. ಯಾಕಂದ್ರೆ ನಿಮ್ಮಿಂದ ಪದವಿ ತಗೊಳ್ಬೇಕು ಅನ್ನೋ ಆಸಕ್ತಿ ಅವನಿಗಿಲ್ಲ. ನಿಮ್ಮೊಳಗೆ ಒಂದು ಬದಲಾವಣೆ ತರಬೇಕು, ನೀವು ಬೆಳಿಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಿಮ್ಗೆ ಅವನ ಮೇಲ್ ಕೋಪ ಬಂದ್ರೂ ಸರಿ ಅವನು ನಿಮ್ಮನ್ ಬಿಡೋದಿಲ್ಲ. ನಿಮ್ಮನ್ನ ಚುಚ್ಚಿ ಚುಚ್ಚಿ ನಿಮ್ಮಲ್ಲಿ ಏನ್ ಸರಿ ಇಲ್ಲ ಅಂತ ಹೇಳ್ತಾನೆ ಹೋಗ್ತಾನೆ. ಯಾಕಂದ್ರೆ ಸರಿ ಇಲ್ಲದನ್ನ ತಾನೇ ನಾವು ಗಮನ ಹರಿಸಿ ಸರಿ ಮಾಡ್ಕೋಬೇಕು. ಸರಿ ಇರೋದು ತಾನಾಗೇ ಬೆಳವಣಿಗೆ ಕಾಣುತ್ತೆ. ನಮ್ಮೊಳಗೆ ಏನೇನು ಸರಿ ಇಲ್ವೋ, ನಮ್ಮ ಮನೇಲಿ ಯಾವುದು ಸ್ವಚ್ಛವಾಗಿಲ್ವೋ ಅದನ್ನ ತಾನೇ ಸ್ವಚ್ಛಗೊಳಿಸ್ಕೋಬೇಕು. ಗುರು ಅಂದ್ರೆ ಒಂಥರ ಕಷಾಯದ ಹಾಗೆ, ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ನೀವು ಹೇಗೆ ಹೋದ್ರೂ ಎಲ್ಲದರಲ್ಲೂ ತಪ್ಪು ಕಂಡುಹಿಡಿತಾನೆ. ಯಾಕಂದ್ರೆ ಎಲ್ಲವನ್ನೂ ಗಮನಿಸಿದ್ರೆ ಮಾತ್ರ ಇದು ಬೆಳೆಯೋಕೆ ಸಾಧ್ಯ. ಎಲ್ಲವನ್ನೂ ಗಮನಿಸಿ ಅದಕ್ಕೆ ಅಗತ್ಯವಿರೋ ಗಮನ ಕೊಟ್ರಷ್ಟೇ ಇದು ಉತ್ಕೃಷ್ಟ ಜೀವವಾಗಿ ಬೆಳೆಯುತ್ತೆ.